ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಾಧ್ಯಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳಿಗೆ ಒಂದು ಆಟದ ಮೂಲಕ ಗಾದೆಗಳನ್ನು ಹಾಗೂ ಕನ್ನಡದ ಅಂಕಿಗಳನ್ನು ಕಲಿಯುವ ಚಟುವಟಿಕೆಯನ್ನು ತೋರಿಸಲಾಗಿದೆ. ಇಲ್ಲಿ ಒಂದು ಹಾಳೆಯ ಮೇಲೆ ಹಲವಾರು ಚಿತ್ರಗಳನ್ನು ತೋರಿಸಲಾಗಿದೆ. ಆ ಚಿತ್ರಗಳ ಕೆಳಗೆ ಕನ್ನಡದ ಅಂಕಿಗಳನ್ನು ಬರೆಯಲಾಗಿದೆ. ಹಾಗೆ ಇಲ್ಲಿ ಒಂದು ಡಬ್ಬಿಯಲ್ಲಿ ಕನ್ನಡದ ಅಂಕಿಗಳನ್ನು ಅಕ್ಷರದಲ್ಲಿ ಬರೆಯಲಾಗಿದೆ. ಈಗ ಮಗು ಡಬ್ಬಿಯಲ್ಲಿರುವ ಚೀಟಿಯನ್ನು ತೆಗೆದು ಓದಬೇಕು. ಹಾಳೆಯ ಮೇಲೆ ಬರೆದಿರುವ ಕನ್ನಡದ ಅಂಕಿಯನ್ನು ಗುರುತಿಸಬೇಕು. ಆ ಅಂಕಿಯ ಮೇಲಿರುವ ಚಿತ್ರಕ್ಕೆ ಸಂಬಂಧಿಸಿದ ಗಾದೆಯನ್ನು ಹೇಳಿ ಅದನ್ನು ತಪ್ಪಿಲ್ಲದೆ ಬರೆಯಬೇಕು. ಉದಾಹರಣೆಗೆ ಈ ಚೀಟಿ, ಇದರಲ್ಲಿ ಹನ್ನೊಂದು ಎಂದು ಬರೆಯಲಾಗಿದೆ. ಇಲ್ಲಿ ಹನ್ನೊಂದು ಎಂದು ಇಲ್ಲಿದೆ. ಈ ಆನೆಗೆ ಸಂಬಂಧಪಟ್ಟ ಗಾದೆ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಎಂದು ಹೇಳಿ ಬರೆಯಬೇಕು. ಇದೇ ರೀತಿ ಚಿತ್ರಕ್ಕೆ ಸಂಬಂಧಿಸಿದಂತೆ ಬೇರೆ ಗಾದೆಗಳನ್ನೂ ಬರೆಯಬಹುದು. ಉತ್ತರಗಳನ್ನು ಸಹ ಇಲ್ಲಿ ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ಮಕ್ಕಳು ಕನ್ನಡದ ಅಂಕಿಗಳನ್ನು ಹಾಗೂ ಗಾದೆಗಳನ್ನು ಆಸಕ್ತಿಯಿಂದ ಕಲಿಯುತ್ತಾರೆ. ವಂದನೆಗಳು.